ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ನಾನು ಒಂದು 3 ಟಿಪ್ಸ್ನೊಂದಿಗೆ ಇವತ್ತು ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದು ನಮ್ಮ ಮಹಿಳೆಯರಿಗೆಲ್ಲ ತುಂಬ ಉಪಯುಕ್ತವಾದ ರೆಮಿಡಿ ಅಂತ ನಾನು ಹೇಳ್ಬೋದು ಸ್ನೇಹಿತರೆ. ನೋಡಿ, ನಮ್ಮ ಮನೇಲೆಲ್ಲ ನಾವು ಮೊಸರು ತಂದಿರ್ತೀವಿ. ಇವಾಗ ಬೇಸಿಗೆಗಾಲ ಅಲ್ಲ, ಮೊಸರನ್ನ ಅಂಗಡಿಯಿಂದ ನಾವು ತಂದಿರ್ತೀವಿ ಅಥವಾ ನಾವೇ ಮನೆಯಲ್ಲೇ ಮೊಸರನ್ನ ಹೆಪ್ಪಾಕಿರ್ತೀವಿ ಸ್ನೇಹಿತರೆ. ಈ ಬಿಸಿಲಲ್ಲಿ ಸ್ವಲ್ಪ ನಾವು ಹೆಂಗೆ ಫ್ರಿಜ್ಜಲ್ಲಿ ಇಟ್ಟರು, ಹಿಂಗೆ ನಾವು ಇಟ್ಟರು ಕೂಡ ಸ್ವಲ್ಪ ಮೊಸರು ಹುಳಿ, ಒಂದು ಸ್ವಲ್ಪನಾದರೂ ಮೊಸರು ಹುಳಿ ಬಂದೇ ಬರುತ್ತೆ ಅಲ್ವಾ. ಆ ಥರ ನಾವು ಮನೆಯಲ್ಲಿ ಮಾಡಿರುವಂಥ ಹೆಪ್ಪಾಗಿರ್ಬೋದು ಅಥವಾ ಅಂಗಡೀಲಿ ತಂದಿರುವಂಥ ಮೊಸರಾಗಿರ್ಬೋದು, ಅದು ಸ್ವಲ್ಪನೂ ಕೂಡ ಹುಳಿ ಬರದೇ ಇರೋ ಹಾಗೆ ನಾನು ಒಂದು ಟಿಪ್ ನಿಮಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸಿಂಪಲ್, ನಾವು ಮೊಸರೆಲ್ಲ ಹಾಕಿ ಒಂದು ಪಾತ್ರೆಯಲ್ಲಿ ಇಟ್ಟಿರ್ತೀವಲ್ಲ, ಆ ಮೊಸರಿರುವಂಥ ಪಾತ್ರೆಗೆ ನಾವು ಹಸಿ ತೆಂಗಿನಕಾಯಿ ಚೂರನ್ನ, ಒಂದಿಷ್ಟು ಹಸಿ ತೆಂಗಿನಕಾಯಿ ಚೂರನ್ನ ನಾವು ಆ ಮೊಸರೊಳಗೆ ಇಡೋದ್ರಿಂದ ನಮ್ಮ ಮೊಸರು ಹುಳಿ ಬರಲ್ಲ ಸ್ನೇಹಿತರೆ. ನಾವು ಅಂಗಡಿಯಿಂದ ತಂದಿರ್ಬೋದು ಅಥವಾ ಮನೇಲೇ ಹೆಪ್ಪಾಗಿರ್ಬೋದು, ಹಸಿ ತೆಂಗಿನಕಾಯಿ ಚೂರು ಮತ್ತು ಒಣ ಕೊಬ್ಬರಿ ಚೂರು ಇರಬಾರ್ದು, ಹಸಿ ತೆಂಗಿನಕಾಯಿ ಚೂರನ್ನೇ ನಾವು ಸ್ವಲ್ಪ ಮೊಸರಿಗೆ ಪಾತ್ರೆಗೆ ಹಾಕಿಟ್ಬಿಟ್ರೆ ನಮ್ಮ ಮೊಸರು ಹುಳಿ ಬರಲ್ಲ ಸ್ನೇಹಿತರೆ. ನಾವು ಅಂಗಡಿಯಿಂದ ತಂದಾಗ ಯಾವ ಥರ ಫ್ರೆಶ್ ಆಗಿರುತ್ತೋ ಅದೇ ರೀತಿ ಫ್ರೆಶ್ ಆಗಿ ಇರುತ್ತೆ ಸ್ನೇಹಿತರೆ. ಈಗ ಎರಡನೇ ಟಿಪ್ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಮನೇಲೆಲ್ಲ ಅಕ್ಕಿನ ತುಂಬ ತಂದುಬಿಟ್ಟಿರ್ತೀವಿ. ಈಗ ರೇಷನ್ನಿಂದನೂ ನಮ್ಮ ದಪ್ಪ ಅಕ್ಕಿ ತಂದಿರ್ತೀವಿ, ಅದು ತುಂಬ ಮನೆಯಲ್ಲಿ ಉಳಿದಿರುತ್ತೆ. ಅಥವಾ ನಾವು ಊಟದ ಅಕ್ಕಿನೇ ತಂದಿರ್ತೀವಿ, ಅದನ್ನು ಒಂದು 25 kg ಊಟದ ಅಕ್ಕಿ ತಂದಿರ್ತೀವಿ ಅಂತ ಇಟ್ಕೊಂಡ್ರೆ ಆವಾಗ ಅದರಲ್ಲಿ ಸಣ್ಣ ಸಣ್ಣ ಹುಳ ಬರುತ್ತಲ್ಲ, ಆ ಥರ ಹುಳ ಆಗದೆ ಇರೋಕ್ಕೆ ನಾನು ಒಂದು ಟಿಪ್ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಆ ಬೆಳ್ಳುಳ್ಳಿ ಇರುತ್ತಲ್ಲ, ಬೆಳ್ಳುಳ್ಳಿನ ಸುಲಿದುಬಿಟ್ಟು ಆ ಬೆಳ್ಳುಳ್ಳಿ ಎಸಳುಗಳನ್ನು ನಾವು ಅಕ್ಕಿ ಒಳಗೆ ಹಾಕಿಡೋದ್ರಿಂದ ನಮಗೆ ಅಕ್ಕಿ ಒಳಗೆ ಕರಿ ಹುಳ ಬರುತ್ತಲ್ಲ, ಆ ಥರ ಹುಳ ಆಗೋದೇ ಇಲ್ಲ ಸ್ನೇಹಿತರೆ. ಅದು ದಪ್ಪಕ್ಕಿ ಆಗಿರ್ಬೋದು, ಊಟದಕ್ಕಿ ಚಿಕ್ಕ ಸಣ್ಣ ಅಕ್ಕಿನೂ ಆಗಿರ್ಬೋದು ಸ್ನೇಹಿತರೆ. ಬೆಳ್ಳುಳ್ಳಿ ಎಸಳನ್ನು ನಾವು ಕ್ಲೀನಾಗಿ ಆ ಬೆಳ್ಳುಳ್ಳಿ ಎಸಳನ್ನು ಬಿಡಿಸ್ಬಿಟ್ಟು ಆ ಎಸಳನ್ನು ನಾವು ಅಕ್ಕಿ ಒಳಗೆ ಹಾಕಿಡೋದ್ರಿಂದ ನಮ್ಮ ಅಕ್ಕಿ ಫ್ರೆಶ್ಶಾಗಿ ಇರುತ್ತೆ. ಎಷ್ಟು ತಿಂಗಳ ತನಕನೂ ನಮ್ಮ ಅಕ್ಕಿ ಹಾಳಾಗೋದಿಲ್ಲ ಸ್ನೇಹಿತರೆ. ಆಮೇಲೆ ಮೂರನೇ ಟಿಪ್ ಬಂದುಬಿಟ್ಟು, ಈ ಜೋಳದ ಹಿಟ್ಟು, ಆಮೇಲೆ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲ ನಾವು ಬೀಸಿರ್ತೀವಿ. ಒಂದು 2 kgನೋ 3 kgನೋ 5 kg ತನಕ ನಾವು ಬೀಸಿಬಿಟ್ಟು ಡಬ್ಬದಲ್ಲಿ ಇಟ್ಟಿರ್ತೀವಿ. ದಿನ ನಮಗೆ ರೊಟ್ಟಿ ಮಾಡೋಕ್ಕೆ, ಚಪಾತಿ ಮಾಡೋಕ್ಕೆ ನಮಗೆ ಆಗಲ್ಲ ಅಂದಾಗ ನಾವೇನು ಮಾಡ್ತೀವಿ, ಅನ್ನನ ಮಾಡ್ಕೊಂಡ್ಬಿಟ್ಟು ಊಟ ಮಾಡ್ತೀವಿ. ಆವಾಗ ಆ ಹಿಟ್ಟು ತುಂಬ ದಿನ ತನಕ ಬಾಳಿಕೆ ಬರಬೇಕು ಅಂತಂದರೆ ಜೋಳದ ಹಿಟ್ಟಾಗಲಿ, ಗೋಧಿ ಹಿಟ್ಟಾಗಲಿ, ಆಮೇಲೆ ಮೈದಾ ಹಿಟ್ಟಾಗಲಿ, ರಾಗಿ ಹಿಟ್ಟಾಗಲಿ ಸ್ನೇಹಿತರೆ, ಯಾವುದೇ ಹಿಟ್ಟಲ್ಲಿ ಆ ಹಿಟ್ಟಿರುವಂಥ ಡಬ್ಬದೊಳಗಡೆ ನಾವು ಪಲಾವ್ ಎಲೆ ಇರುತ್ತಲ್ಲ ಸ್ನೇಹಿತರೆ, ಈಗ ಪಲಾವಿಗೆಲ್ಲ ನಾವು ಪಲಾವ್ ಎಲೆ, ಬಿರಿಯಾನಿಗೆ, ಆಮೇಲೆ ಎಲ್ಲ ಹಾಕ್ತಾ ಇರ್ತೀವಲ್ಲ, ಚಿಕನ್ ಬಿರಿಯಾನಿಗೆ ಎಲ್ಲದಕ್ಕೂ ನಾವು ಆ ಪಲಾವ್ ಎಲೆನ ಹಾಕ್ತೀವಲ್ಲ, ಆ ಪಲಾವ್ ಎಲೆನ ನಮ್ಮ ಹಿಟ್ಟು ಒಳಗಡೆ ಒಂದು 3-4 ಪಲಾವ್ ಎಲೆನ ನಮ್ಮ ಡಬ್ಬ ಹಿಟ್ಟಿರುವಂಥ ಡಬ್ಬದೊಳಗೆ ಆ ಎಲೆಯನ್ನು ಹಾಕಿಡೋದ್ರಿಂದ ಎಷ್ಟೇ ತಿಂಗಳ ತನಕನೂ ನಮ್ಮ ಆ ಹಿಟ್ಟು ಗಂಟಾಗೋದಾಗಲಿ, ಒಂಥರ ಹಾಳಾಗೋದಾಗಲಿ ಏನೂ ಆಗಲ್ಲ ಸ್ನೇಹಿತರೆ, ಫ್ರೆಶ್ಶಾಗೇ ಇರುತ್ತೆ. ನಾವು ಆರಾಮಾಗಿ ಚಪಾತಿ ರೊಟ್ಟಿ ಎಲ್ಲ ನಾವು ಆರಾಮಾಗಿ ನಾವು ಮಾಡಿಕೊಂಡು ಊಟ ಮಾಡ್ಬೋದು. ಹಿಟ್ಟಿರುವಂಥ ಡಬ್ಬದಲ್ಲಿ ಪಲಾವ್ ಎಲೆನ ಒಂದು 2-3 ಕ್ಲೀನಾಗಿ ಹಾಕಿ ಆ ಮುಚ್ಚಳ ಮುಚ್ಚೋದ್ರಿಂದ ನಮ್ಮ ಹಿಟ್ಟು ಯಾವುದೇ ಕಾರಣಕ್ಕೂ ಹಾಳಾಗೋದಿಲ್ಲ ಸ್ನೇಹಿತರೆ. ನೋಡಿದ್ರಲ್ಲ, ಈ 3 ಟಿಪ್ಪನ್ನು ನಾನು ನಮ್ಮ ಮಹಿಳೆಯರಿಗೆ ಇವತ್ತು ಹೇಳಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ನಮಸ್ಕಾರ.